In your life, you should decide first what you have to be. So then only we can achieve or we can live our life easily and happily. ಯಾಕಂದರೆ ನಾವೇನಾಗಬೇಕು ಅನ್ನೋದನ್ನು ಫಸ್ಟ್ ನಾವು ನಿರ್ಧರಿಸಬೇಕು. ಆವಾಗ ಮಾತ್ರ ನಾವು ನಮ್ಮ ಜೀವನದಲ್ಲಿ ಏನಾಗ್ತೀವಿ ಅನ್ನೋದ್ರ ಮೇಲೆ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವು ನೋಡ್ತೀವಿ. ಇವತ್ತು ತುಂಬ ಜನ ವಿದ್ಯಾರ್ಥಿಗಳು ಏನಂತ ಹೇಳಿದ್ರೆ ಒಂಥರ ಉಡಾಫೆ ಮನೋಭಾವನೆ, ಓದಿದರೆ ಆಯಿತು, ಮಾಡಿದರೆ ಆಯಿತು, ಏನೋ ಆದರೆ ಆಯಿತು, ಓದಿದವ್ರಿಗೆಲ್ಲರಿಗೂ ಕೆಲಸ ಸಿಕ್ಬಿಟ್ಟಿದ್ಯಾ, ಓದಿದವರೆಲ್ಲರೂ ಅಧಿಕಾರಿಗಳಾಗಿದ್ದಾರಾ ಅಂತ ಹೇಳಿ ಕೇಳೋ ಅಂಥ ವಿದ್ಯಾರ್ಥಿಗಳೇ ಹೆಚ್ಚು. ಮೊದಲು ಓದಿದವರೆಲ್ಲ ಅಧಿಕಾರಿಗಳಾಗಿದ್ದಾರಾ ಅಂತ ಕ್ವೆಶನ್ ಮಾಡೋದ್ರ ಬದಲು ನೀವು ಯಾವ ಅಧಿಕಾರಿ ಆಗಬೇಕು, ಅದಕ್ಕೆ ಏನು ಓದಬೇಕು, ಅದಷ್ಟನ್ನ ನೀವು ಓದ್ತಿದ್ದೀರಾ ಅಂತ ಪ್ರಶ್ನೆಯನ್ನು ಮಾಡ್ಕೋಬೇಕು ಮೊದಲು. ನಾನು ಅಷ್ಟು ಓದದೆ ಆಗಲಿಲ್ಲ, ಇದನ್ನು ಮಾಡದೆ ಆಗಲಿಲ್ಲ, ಅಥವಾ ಓದಿದ ತಕ್ಷಣ ಎಲ್ಲವೂ ಆಗ್ಬಿಡುತ್ತೆ ಅಂತ ಏನೂ ಇಲ್ಲ. ಪ್ರತಿಯೊಬ್ಬರೂ ಜೀವನನೂ ಬೇರೆ ಬೇರೆ ರೀತಿಯಾಗಿ ಇರುತ್ತೆ, ಹಾಗೆ ಪ್ರತಿಯೊಬ್ಬರು ಓದುವ ರೀತಿ ಬೇರೆ ಬೇರೆಯಾಗಿರುತ್ತೆ, ಪ್ರತಿಯೊಬ್ಬರು ಅದನ್ನು ತೆಗೆದುಕೊಳ್ತಕ್ಕಂತಹ ರೀತಿ ಬೇರೆ ಬೇರೆ ಆಗಿರುತ್ತೆ. ಉದಾಹರಣೆಗೆ ಒಂದೇ ಕ್ಲಾಸಲ್ಲಿ ಟೀಚರ್ ಒಬ್ಬನೇ ಮಾಡೋ ಪಾಠ ಒಂದೇ, ಆದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಮನಾಗಿ ಅದು ಅರ್ಥ ಆಗೋದಿಲ್ಲ. ಒಬ್ರಿಗೆ ಹೆಚ್ಚು ಅರ್ಥ ಆಗ್ಬೋದು, ಒಬ್ಬರಿಗೆ ಕಡಿಮೆ ಅರ್ಥ ಆಗ್ಬೋದು, ಒಬ್ಬರು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತಗೋಬೋದು, ಇನ್ನು ಕೆಲವರು ಕಡಿಮೆ ಮಾರ್ಕ್ಸನ್ನು ಕೂಡ ತಗೋಬಹುದು. ಈ ರೀತಿಯಾಗಿ ಓದಿದವ್ರು ಎಲ್ರಿಗೂ ಕೆಲಸ ಸಿಗುತ್ತೆ ಅಥವಾ ಕೆಲಸ ಸಿಗಲ್ಲ ಅನ್ನೋದಲ್ಲ ಇಲ್ಲಿ ಪ್ರಶ್ನೆ. ಯಾವ ಕೆಲಸಕ್ಕೆ ನೀವು ಓದ್ತಾ ಇದ್ದೀರಾ ಅಥವಾ ಅದಕ್ಕೆ ಬೇಕಾದಂತಹ ತಯಾರಿಯನ್ನು ಯಾವ ರೀತಿ ಮಾಡ್ಕೋತಾ ಇದ್ದೀರಾ ಅನ್ನೋದ್ರ ಮೇಲೆ ನೀವು ಉತ್ತಮವಾದಂತಹ ಕೆಲಸವನ್ನು ತಗೊಳ್ಬಹುದಾ ಬೇಡವಾ ಅನ್ನೋದು ನಿರ್ಧಾರ ಆಗಿರುತ್ತೆ. ಮೊದಲೇ ಕೆಲವ್ರು ಹೆಂಗಂತಂದರೆ ಇನ್ನೂ ಅಲ್ಲಿ ಹೋಗೇ ಇರಲ್ಲ, ನೋಡೇ ಇರಲ್ಲ, ಆ ಪ್ಯಾಟ್ರನ್ ಗೊತ್ತಿರಲ್ಲ, ಸಿಲೆಬಸ್ ಗೊತ್ತಿರಲ್ಲ, ಎಕ್ಸಾಮ್ ಬಗ್ಗೆ ಗೊತ್ತಿರಲ್ಲ, ಅದೆಲ್ಲ ನಮಗೆ ಗೊತ್ತಿಲ್ಲ, ಅದು ತುಂಬ ಇನ್ಫ್ಲೂಯೆನ್ಸ್ ಆಗ್ತಕ್ಕಂತಹದ್ದು, ಇನ್ಫ್ಲೂಯೆನ್ಸ್ ಇದ್ದವ್ರಿಗೆ ಜಾಬ್ ಸಿಗುತ್ತೆ, ಅವ್ರಿಗಾಗೋದು, ಈ ರೀತಿಯಾದಂತಹ ಇಲ್ಲ ಸಲ್ಲದನ್ನ ತಲೆಯಲ್ಲಿ ತುಂಬ್ಕೊಂಡು ಬಿಟ್ಟಿರ್ತಾರೆ. ಆ ತಲೆಯಲ್ಲಿ ತುಂಬ್ಕೊಂಡಿರೋದ್ರ ಕಾರಣ ಅವರು ಪ್ರಿಪ್ರೇಷನನ್ನೇ ಮಾಡೋದಿಲ್ಲ. ಈ ಕಾರಣದಿಂದಾಗಿ ಅವರು ಯಾವಾಗಲೂ ಫೇಲ್ಯೂರನ್ನೇ ನೋಡ್ತಾ ಇರ್ತಾರೆ. ಯಾವಾಗ ಒಬ್ಬ ವ್ಯಕ್ತಿ ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳ್ತಾನೆ, ಆಗ ಅವನು ಮೊದಲು ಮಾಡಬೇಕಾಗಿರೋದು ಅವನ ಗೋಲ್ ಅಥವಾ ಅವನ ಒಂದು ಡೆಸ್ಟಿನಿ ಯಾವುದು ಅಂತ ಹೇಳಿ ಅವನು ಫಸ್ಟ್ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪ್ರಿಪ್ರೇಷನನ್ನು ಮಾಡ್ಕೋಬೇಕು. ಆ ಪ್ರಿಪ್ರೇಷನ್ ಜೊತೆಗೆ ಅವನು ಟ್ರೈ ಅಗೇನ್ ಆ್ಯಂಡ್ ಅಗೇನ್ ಅಂತ ಹೇಳಿ ಅವನ ಗೋಲನ್ನು ರೀಚ್ ಆಗೋವರೆಗೂ ಕೂಡ ಪ್ರಯತ್ನವನ್ನು ಮುಂದುವರಿಸ್ಕೊಂಡೇ ಬರಬೇಕು. ಲೈಫಲ್ಲಿ ಯಾವುದೇ ಒಂದು ಕೆಲಸ ಆಗಿರಬಹುದು, ಯಾವುದೇ ಒಂದು ಓದೋದಿರ್ಬೋದು, ಉದ್ಯೋಗ ತಗೊಳ್ಳೋದಿರ್ಬೋದು, ಯಾವುದೂ ಈಸಿ ಅಲ್ಲ. ಎಲ್ಲದಕ್ಕೂ ಅದರದೇ ಆದಂತಹ ಹರ್ಡಲ್ಸ್ಗಳು, ಅದರದೇ ಆದಂತಹ ಚಾಲೆಂಜಸ್ಗಳು ಇರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಯಾವಾಗ ಅದನ್ನು ಚಾಲೆಂಜಿಂಗ್ ಆಗಿ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಪ್ರಿಪ್ರೇಷನನ್ನು ಮಾಡ್ಕೊತೀವೋ ಆಗ ಮಾತ್ರ ಯಶಸ್ವಿ ಆಗಲಿಕ್ಕೆ, ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯ ಅಂತ ನಾವು ನೋಡಬಹುದು. ಇಲ್ದಿದ್ರೆ ಖಂಡಿತವಾಗಿಯೂ ಯಶಸ್ಸು ಸಿಗೋದಿಲ್ಲ. ಯಶಸ್ಸು ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ಯಶಸ್ಸು ಸಿಗದೇ ಇರೋದಕ್ಕೆ ಕಾರಣಗಳು ಏನು, ಯಾವ ಕಾರಣಕ್ಕಾಗಿ ನಾವು ಫೇಲ್ಯೂರ್ ಆಗ್ತಿದ್ದೀವಿ ಅಂತ ಹೇಳಿ ತಿಳ್ಕೋಬೇಕು. ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದಲ್ಲ ಒಂದು ಸೊಲ್ಯೂಷನ್ ಅಥವಾ ದಾರಿ ಇದ್ದೇ ಇರುತ್ತೆ. ಅದನ್ನು ಹುಡುಕುವ ತಾಳ್ಮೆ ನಮಗಿರಬೇಕು. ಮೊದಲು ಎಲ್ಲದಕ್ಕಿಂತ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆ ನಂಬಿಕೆಯಿಂದ ನಾವು ಯಾವಾಗ ಕೇವಲ ನಮ್ಮ ಗುರಿಯತ್ತ ನಾವು ಮುನ್ನಡೀತೀವೋ ಆಗ ಯಶಸ್ಸು ತಾನಾಗೆ ನಮ್ಮ ಹಿಂದೆ ಬರುತ್ತೆ. ನಾವು ನಮ್ಮ ಗುರಿಯತ್ತ ಎಷ್ಟು ಮುನ್ನಡೀತಾ ಹೋಗ್ತೀವೋ ಅಷ್ಟು ಯಶಸ್ಸು ನಮ್ಮನ್ನು ಹಿಂಬಾಲಿಸ್ತಾ ಇರುತ್ತೆ. ಇದು ಒಂದನ್ನು ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಎಂತಹದ್ದೇ ಸಮಸ್ಯೆಗಳನ್ನಾದರೂ ಕೂಡ ದಾಟಿಕೊಂಡು ನಮ್ಮ ಗುರಿಯನ್ನು ತಲುಪಬಹುದು. Thank you.